RRS News Gauribidanur ವರದಿ. ಗೌರಿಬಿದನೂರು ನಗರದ ಬೈಪಾಸ್ ಗಣೇಶೋತ್ಸವದ ಅದ್ದೂರಿ ಗೆಂಗಾ ವಿಲೀನ ಕಾರ್ಯಕ್ರಮ ಇದೇ ಭಾನುವಾರದಂದು ಸುಮಾರು ಲಕ್ಷಾಂತರ ಜನ ಸೇರಿ ಪ್ರಣವ ರುದ್ರ ಗಣೇಶನವನ್ನು ಸುಮಾರು 10 ಬಗೆಯ ಕಲಾತಂಡಗಳಿಗೆ ಜೊತೆಗೆ ತಮಟೆ ವಾದ್ಯಗಳೊಂದಿಗೆ ನಗರದ ಬೈಪಾಸ್ ರಸ್ತೆಯಿಂದ ಗಾಂಧಿ ವೃತ್ತ ಮತ್ತು ಅಂಬೇಡ್ಕರ್ ವೃತ್ತದ ಹಾದಿಯಾಗಿ ಅದ್ದೂರಿ ಮೆರವಣಿಗೆಯ ಮುಖಾಂತರ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಗೆಂಗಾ ವಿಲೀನವನ್ನು ಮಾಡಲಾಗುವುದು ಎಂದು ಬೈಪಾಸ್ ರವಿ ತಿಳಿಸಿದರು. ಈ ವೇಳೆಯಲ್ಲಿ ಬೈಪಾಸ್ ರವಿಕುಮಾರ್, ಅನಿಲ್ ಅಲ್ಲೀಪುರ, ಛತ್ರಂ ಶ್ರೀಧರ್, ಬಾಬುರೆಡ್ಡಿ, ಜಿಜಿಎಲ್ ಲಕ್ಷ್ಮೀಪತಿ, ಶಾಂತರಾಜು, ಹರೀಶ್ ಬೊಮ್ಮ, ರಾಕೇಶ್, ಅಜಿತ್, ಮಧುಸೂರ್ಯನಾರಾಯಣ ರೆಡ್ಡಿ, ಕೋಡಿರ್ಲಪ್ಪ, ದೇವು ಜಯಕರ್ನಾಟಕ, ಪ್ರಭಾಕರ್ ಜಯಕರ್ನಾಟಕ, ನರೇಶ್, ಮಂಜುನಾಥ್, ಶಿವಾರೆಡ್ಡಿ, ಶಿವಕುಮಾರ್ ಹುದುಗೂರು ಉಪಸ್ಥಿತರಿದ್ದರು.
ಶ್ರೀ ವಿದ್ಯಾಗಣಪತಿ ಯುವಕ ಸಂಘ, ಬೈಪಾಸ್ ರಸ್ತೆ, ವಿನಾಯಕ ಸರ್ಕಲ್, ಗೌರಿಬಿದನೂರು. ನಾವು ಈ 19 ದಿನಗಳ ಕಾಲ ಈ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಷ್ಟು ದಿನ ಲಕ್ಷಾಂತರ ಜನ ಬಂದು ಇಲ್ಲಿ ಈ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಇದೇ 14ನೇ ತಾರೀಕು ಭಾನುವಾರ ನಾವು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಷ್ಟು ದಿನ ನಿಮ್ಮ ಸಹಕಾರ ಹೆಂಗಿತ್ತು, ಅದೇ ರೀತಿ ಬಂದು ಈ ಭಾನುವಾರ ಈ ವಿಸರ್ಜನೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ನಾಡಿನ ಜನತೆಗೆ ನಾನು ನನ್ನ ಕಡೆಯಿಂದ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಈ 19 ದಿನಗಳ ಕಾಲ ಇಷ್ಟು ವಿಜೃಂಭಣೆಯಿಂದ ನಡೆಯಲು ನಮಗೆ ಸಹಕಾರ ನೀಡಿದಂಥ ರಾಜ್ಯದ ಮೂಲೆ ಮೂಲೆಗೂ ಈ ಗಣಪತಿಯನ್ನು ಇಷ್ಟು ವಿಜೃಂಭಣೆ ಮಾಡಿದಂಥ ಎಲ್ಲರಿಗೂ ಹಾಗೂ ಮೀಡಿಯಾದವ್ರಿಗೂ, ಪ್ರೆಸ್ MLA, ನಮ್ಮ ಶಾಸಕರಾದ MLA ಅವ್ರಿಗೂ ಹಾಗೂ ಇಲ್ಲಿ ಇಷ್ಟು ದಿನ ಬಂದು ಹೋದಂಥ ನಮ್ಮ ವಿಶ್ವನಾಥ್ ಅಣ್ಣ ಆಗಿರ್ಬೋದು ಹಾಗೂ ಧೀರಜ್ ಅಣ್ಣ, ಜನಾರ್ದನ್ ರೆಡ್ಡಿ ಅಣ್ಣವರು, ಇವರೆಲ್ಲರೂ ಬಂದು ಇಲ್ಲಿ ಇಷ್ಟು ರಾಜ್ಯದ ಮೂಲೆ ಮೂಲೆಗೂ ನಮ್ಮ ಗಣಪತಿಯನ್ನು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಸಂಘದ ಕಡೆಯಿಂದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸರ್, ಈಗ ಕಳೆದ 20
ನಾವು ಅವತ್ತಿಂದ ಗಣಪತಿ ಕಾರ್ಯಕ್ರಮ ಹೆಂಗೆ ಅಂದರೆ, ನಾವು ಈ ಥರ ಫೇಮಸ್ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ನಾವೇನು ಶ್ರದ್ಧಾ ಭಕ್ತಿಯಿಂದ ಮಾಡ್ಕೊಂಡು ಬಂದ್ವಿ. ದೇವರ ಕೃಪೆಯಿಂದ, ಎಲ್ಲರ ಜನರ ಆಶೀರ್ವಾದದಿಂದ ಹಾಗೂ ನಿಮ್ಮ ಸಪೋರ್ಟಿಂದ, ಅಂದರೆ ಮೀಡಿಯಾ ಸಪೋರ್ಟಿಂದ ಇವತ್ತು ಮೂಲೆ ಮೂಲೆಗೂ ನಮ್ಮ ಗಣಪತಿ ಇಷ್ಟೊಂದು ವಿಜೃಂಭಣೆಯಿಂದ ಹೆಸರು ಮಾಡಿದೆ.
ಏನ್ ಬೈ
ಕಲ್ಕತ್ತಾಯಿಂದ ಕರೆಸ್ಬಿಟ್ಟು ಇಲ್ಲೇ ಗಣಪತಿ ಮಾಡೋದ್ರಿಂದ ಒಂದೆರಡು ತಿಂಗಳು ಕಾಲಾವಕಾಶ ಸಿಗುತ್ತೆ. ಹಾಗೂ ಈ ಮಂಟಪ ಇಲ್ಲಿ ತಮಿಳ್ನಾಡವರು ಯಾರು, ನಮ್ಮ ನಕ್ಷತ್ರ ವೆಡ್ಡಿಂಗ್ಸ್ ಅವರು ಪಾಪ ಇಲ್ಲಿ ಲೋಕಲ್ ಅವರೇ. ಅವರು ನರಸೇಗೌಡ ಅಂತ ಹೇಳ್ಬಿಟ್ಟು ಅವರು ತಮಿಳ್ನಾಡಿಂದ ಬಂದು, ಅವರು ಸ್ವಂತ ಊರು ಇದೆ ಹೊಸೂರು ಹೋಬಳಿಯವರು, ಅವ್ರ ಸ್ವಂತ ಊರು. ಅವರು ನಮ್ಮ ಲೋಕಲಲ್ಲಿ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಇಷ್ಟು ವಿಜೃಂಭಣೆಯಿಂದ ಮಂಟಪ ಎಲ್ಲ ನಿರ್ಮಿಸಿಕೊಟ್ಟು ನಮಗೆ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಈ ವರ್ಷ ನೋಡಬೇಕಂದ್ರೆ ಎಲ್ಲ ದೇವಸ್ಥಾನಗಳ ಶಿಖರಗಳನ್ನು ನಾವು ಈ ಮಂಟಪದಲ್ಲಿ ನಾವು ಇಲ್ಲೇ ಸ್ಥಾಪಿಸಿದ್ದೀವಿ. ಅದೊಂದು ಈ ಸರಿ ವಿಶೇಷವಾದ ರುದ್ರ ಗಣೇಶ ಅಂತ ಹೇಳ್ಬಿಟ್ಟು ಈ ಸರಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. 22 ಅಡಿಗಳು ಗಣೇಶ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಏನು ನಮ್ಮ ರಾಜ್ಯದಲ್ಲೇ ಬೈಪಾಸ್ ಗಣೇಶೋತ್ಸವ ಅಂತ ಹೆಸರುವಾಸಿಯಾಗಿ ಇಷ್ಟು ಅದ್ಧೂರಿಯಾಗಿ 22 ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ಅದ್ಧೂರಿಯಾಗಕ್ಕೆ ನಮ್ಮ ಟೀಮ್ ಒಂದು ಕಾರಣ ಆದರೆ ಇಲ್ಲಿರುವಂಥ ಶಾಸಕರು, ಪೊಲೀಸ್ ಅಧಿಕಾರಿಗಳು, ವರಿಷ್ಠ ಅಧಿಕಾರಿಗಳು. ನೀವು ನೋಡ್ಬೋದು, ಮೊನ್ನೆ ಶಾಂತಿ ಸಭೆ ಅಂತ ಒಂದು ಕರೆದಿದ್ರು. ನಮ್ಮ ಜಿಲ್ಲೆಯ SP ಸಾಹೇಬರು ಬಂದಿದ್ರು, ಅಡಿಷನಲ್ SP, DYSP ಅವರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಎಲ್ಲರೂ ಬಂದು ಅವ್ರು ಏನು ಇವಾಗ ಬೇರೆ ಕಡೆ ಏನೊಂದು ಗೊಂದಲ ಆಗ್ತಾ ಇದೆ, ಆ ಗೊಂದಲ ಆಗ್ದಿರಾ ಹಿಂದೂ ಹಬ್ಬನ ಗಣೇಶೋತ್ಸವನ ಯಾವ ರೀತಿ ನಡಿಬೇಕು ಅಂತೇಳಿ ಬೇರೆ ಮತದವ್ರನ್ನು ಕರೆಸ್ಬಿಟ್ಟು ಅವ್ರ ಸಹಕಾರ, ಸಂಪೂರ್ಣ ಸಹಕಾರ ತಗೊಂಡು 14ನೇ ತಾರೀಕು ಏನು ವಿಸರ್ಜನೆ ಕಾರ್ಯಕ್ರಮ ಇದೆ, ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಎಲ್ಲನೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಡಿದ್ದಾರೆ. ಅದು ಬಿಟ್ಟು ಕಳೆದ 22 ವರ್ಷದಿಂದ ಏನು ಗಣೇಶೋತ್ಸವ ಹಂತ ಹಂತವಾಗಿ ಬೆಳ್ಕೊಂಡ್ ಬಂದಿದೆ. ಇವತ್ತು ನೀವು ನೋಡ್ಬೋದು ಸರ್, ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ ಅಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಬಳ್ಳಾರಿಯಿಂದ ಜನಾರ್ದನ್ ರೆಡ್ಡಿ ಅವರು ಬಂದಿದ್ರು. ಏನೋ ನಮ್ಮ ಗಣೇಶನ ಹೆಸರು ಕೇಳಿ ಅವರು, ನಾವು ಈ ಸಲ ಇನ್ವಿಟೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ, ಕಾರಣಾಂತರಗಳು ಅವರು ಸಿಗಲಿಲ್ಲ. ಬಟ್ ಅವರೇ ನಾನು ಬರ್ತೀನಿ ಅಂತೇಳಿ ಬಂದು ಗಣೇಶ ಮಂಟಪ ಬಂದ ಮೇಲೆ ಅವ್ರೊಂದು ಮಾತಂದರು, ನಾನು ಎಲ್ಲ ಕಡೆ ಗಣೇಶ ನೋಡಿದ್ದೀನಿ, ನಿಮ್ಮ ಗಣೇಶ ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿ ಹಿಂದೂ ಭಾವನೆಗಳಿಗೆ ಹತ್ತಿರವಾಗಿ ಯಾವುದೇ ಒಂಥರ ಧಕ್ಕೆ ತರದಿರೋ ನಮ್ಮ ಭಾವನೆಗೆ ತುಂಬ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಾ, ನನಗೆ ತುಂಬ ಖುಷಿ ಆಯ್ತು ಇಲ್ಲಿ ಬಂದು ಗಣೇಶ ನೋಡಿ. ಬೇರೆ ಅವ್ರ ಜೊತೆ ಬಂದಿರೋಂಥವ್ರಿಗೆ ಹೇಳ್ತಾ ಇದ್ರು, ಗಣೇಶೋತ್ಸವ ಅಂದರೆ ಈ ಥರ ಮಾಡಬೇಕು, ಭಕ್ತಿಗೀತೆಗಳು, ನಮ್ಮ ಹಿಂದೂ ಸಂಪ್ರದಾಯನ ಎತ್ತಿ ತೋರಿಸುವಂಥ ವಾತಾವರಣ ಇರ್ಬೇಕು. ನಾವು ಬಂದಾಗ ನಾನು ದೇವಸ್ಥಾನದೊಳಗಡೆ ಬಂದಿದ್ದ ತಕ್ಷಣ ದೇವಸ್ಥಾನದ ಒಳಗಡೆ ಬಂದಿದ್ದೀನಿ, ಯಾವುದೋ ತಮಿಳ್ನಾಡು, ಕೇರಳ, ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನದ ಒಳಗಡೆ ಬಂದಂಥ ಫೀಲ್ ಆಯಿತು ಅಂತ. ಆ ಥರ ಸರ್ ನಮ್ಮ ಗಣೇಶೋತ್ಸವದಲ್ಲಿರುವ ಒಂದು ವಿಶಿಷ್ಟತೆ ಅದೇ. ನಾವೇನು ಮಾಡ್ತೀವಿ, ನಮ್ಮ ಧರ್ಮದ ನಮ್ಮ ದೇವಸ್ಥಾನಗಳನ್ನ ಎತ್ತಿ ನೋಡಿಸುವಂಥ ಒಂದು ಮಂಟಪನ ನಾವು ರೆಡಿ ಮಾಡ್ತೀವಿ. ಅಣ್ಣವ್ರು ಆಗಲೇ ಹೇಳ್ದಂಗೆ ನಮ್ಮ ನಕ್ಷತ್ರ ವೆಡ್ಡಿಂಗ್ಸ್ ಅವರು ಒಂದು ಕಳೆದ 2 ತಿಂಗಳಿಂದ ಇದಕ್ಕೆ ಪರಿಶ್ರಮ ಪಟ್ಟು ಇಷ್ಟು ಅದ್ದೂರಿಯಾಗಿ ಸೆಟ್ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದು ಬಿಟ್ಟು ಏನು 14ನೇ ತಾರೀಕು ಒಂದು ವಿಸರ್ಜನಾ ಕಾರ್ಯಕ್ರಮ ಇದೆ. ರಾಜ್ಯದ ಮೂಲೆ ಮೂಲೆಯಿಂದ, ಬರೀ ತಾಲೂಕು ಜಿಲ್ಲೆ ಅಲ್ಲ ಸರ್, ನಮ್ಮ ಬೈಪಾಸ್ ಗಣೇಶೋತ್ಸವಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ಸುಮಾರು 1 ಲಕ್ಷಕ್ಕೂ ಮೇಲ್ಪಟ್ಟು ಜನ ಸೇರೋರಿದ್ದಾರೆ. ಮುಖ್ಯವಾಗಿ ನೀವು ನೋಡ್ಬೋದು ಸರ್, ಹಿಂದಿನ ಸಲ ಬಂದಿರೋ ಮಾಧ್ಯಮದವ್ರಿಗೆ ಗೊತ್ತಿದೆ, ಮಹಿಳೆಯರು ನಮ್ಮ ಗಣೇಶೋತ್ಸವದ ವಿಶೇಷತೆ ಏನು ಅಂದರೆ ಸುಮಾರು 10,000ಕ್ಕೂ ಮೇಲ್ಪಟ್ಟು ಮಹಿಳೆಯರು ಏನಿವತ್ತು IT ಅವರು ಗೌರಿಬಿದನೂರಿಂದ ಹೋಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ನೆಲೆಸಿದಾರಲ್ಲ, ಅವರು ವರ್ಷದಲ್ಲಿ ಒಂದಿನ ಯಾವ ಹಬ್ಬಕ್ಕೆ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಬೈಪಾಸ್ ಗಣೇಶೋತ್ಸವ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸುಮಾರು 10,000ಕ್ಕೂ ಮೇಲ್ಪಟ್ಟು ಈ ಗಣೇಶೋತ್ಸವ ವಿಸರ್ಜನಾ ಕಾರ್ಯಕ್ರಮ ಪಾಲ್ಗೊಳ್ತಾ ಇದ್ರೆ ನಾವು ಇದೇ ರಿಕ್ವೆಸ್ಟ್ ಮಾಡಿದ್ವಿ. ಲಾಸ್ಟ್ ಟೈಮ್ ಹುಡುಗರೆಲ್ಲ ಒಂದು ಗಲಾಟೆ ಮಾಡ್ತಾಯಿದ್ರು, DJ ಮುಂದೆ ಸುಮಾರು 5,000 ಮೇಲ್ಪಟ್ಟು ಬರೀ ಹೆಂಗಸರೇ ಇದ್ದಾರೆ, ನಮ್ಗೆ ಅವಕಾಶ ಇಲ್ಲ ಅಂತ. ಅದಕ್ಕೆ ಈ ಸಲ ಹೆಂಗಸರಿಗೊಂದು ಸಪ್ರೇಟು, ಗಂಡಸ್ರಿಗೊಂದು ಸಪ್ರೇಟು ಅಂತೇಳಿ ಮಾಡಿಕೊಟ್ಟಿದ್ದೀವಿ. ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋಕ್ಕೆ, ಯಾಕಂದ್ರೆ 10,000 ಜನ ಹೆಂಗಸರು ಸೇರ್ತಾ ಇದ್ದಂಗೆ ಅವ್ರಿಗೆ ಯಾವುದೇ ಥರ ತೊಂದರೆ ಆಗಬಾರ್ದು. ಅದೇ ರೀತಿ ಏನು ಹುಡುಗರು ಬರ್ತಾರಲ್ಲ ಗಣೇಶೋತ್ಸವಕ್ಕೆ, ಈ ವಿಸರ್ಜನೆ ಕಾರ್ಯಕ್ರಮಕ್ಕೆ, ಅವ್ರಿಗೂ ಒಂದು ಏನು ಈಕ್ವಲ್ ಇದು ಸಿಗಬೇಕು ಅಂತೇಳಿ ಅವ್ರಿಗೊಂದು ಸಪ್ರೇಟ್ ಅರೇಂಜ್ ಮಾಡಿದ್ದಾರೆ.
ಬೈಪಾಸ್ ಗಣೇಶೋತ್ಸವ ಕಡೆಯಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲರ ಸಹಕಾರ ಇದೆ. Print media, social media, digital media ಎಲ್ಲರೂ ಬಂದಿದ್ದೀರಾ. ದಯವಿಟ್ಟು ನಿಮ್ಮ ಮುಖಾಂತರ ನಾನು ಕೇಳೋದೇನು ಅಂದರೆ, ಈ ರಾಜ್ಯದ ಜನತೆಗೆ ಈ ವಿಚಾರನ ಏನು 14ನೇ ತಾರೀಕು ವಿಸರ್ಜನೆ ಕಾರ್ಯಕ್ರಮ ಇದೆ, ಇದನ್ನು ತಿಳಿಸಿ ಬರೋ ಎಲ್ಲ ಇನ್ನೂ ಒಂದಷ್ಟು ಜನ ಬಂದು ನಮ್ಮ ಗಣೇಶೋತ್ಸವಕ್ಕೆ, ನಮ್ಮ ತಾಲೂಕಿನ, ಇದು ಬರೀ ಗಣೇಶೋತ್ಸವ ಅಂತಿಲ್ಲ ಸರ್, ನಮ್ಮ ಊರು ಹಬ್ಬ ಥರ ಆಗೋಗಿದೆ. ಕಳೆದ 5-6 ವರ್ಷದಿಂದ ನೋಡ್ತಾ ಇದ್ದೀರಾ ಎಲ್ಲ. ನನಗೊಂದು ಉದಾಹರಣೆ ಸರ್, ಒಂದು ಫ್ರೆಂಡ್ ಇದ್ದಾರೆ ಮಧು ಅಂತೇಳಿ ರಷ್ಯಾಲ್ಲಿ. ವರ್ಷದಲ್ಲಿ ಒಂದೇ ದಿನ ಇಂಡಿಯಾಗೆ ಬರ್ತಾನೆ. ಏನಕ್ಕೆ ಅಂದರೆ ಈ ಬೈಪಾಸ್ ಗಣೇಶೋತ್ಸವ ಯಾವತ್ತು ಬಿಡ್ತಾರೋ ಅವತ್ತೇ ಬರ್ತಾರೆ. ಅಷ್ಟು ಹೆಸರು ನಮ್ಮ ಗಣೇಶ ಮಾಡಿದೆ. ಇದಕ್ಕೆಲ್ಲದಕ್ಕೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಮೈನಾಗಿ ಅವ್ರಿಗೆ ನಮ್ಮ ಬೈಪಾಸ್ ಗಣೇಶೋತ್ಸವದಿಂದ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್. ದಯವಿಟ್ಟು 14ನೇ ತಾರೀಕು ವಿಸರ್ಜನೆಗೆ ನಿಮ್ಮ ಸಂಪೂರ್ಣ ಸಹಕಾರ ಹೆಂಗೆ ಇದ್ದು, ಯಾವುದೋ ಅಹಿತಕರ ಘಟನೆಗಳು ನಡೀತೀರಾ, ನಮ್ಮ ಗಣೇಶೋತ್ಸವಕ್ಕೆ ಯಾವುದೇ ಕಪ್ಪು ಚುಕ್ಕೆ ತರದಿರಾ ನೀವು ಇದಕ್ಕೆ ಸಾಥ್ ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್. ಧನ್ಯವಾದಗಳು.
ಸರ್, ಈಗ ಗಣೇಶ
ರಕ್ತದಾನ ಶಿಬಿರ, ಹೆಲ್ತ್ ಕ್ಯಾಂಪ್, ಈ ಥರ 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 ಅಂತಹ ಒಂದು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಮುಂಚೆ ನಾವು ಚಿಕ್ಕದಾಗಿ ಗಣೇಶ ಇಟ್ಕೊಂಡು ವರ್ಷ ವರ್ಷದಂತೆ ಬರ್ತಾಯಿದ್ವಿ. ಈಗ 22ನೇ ವಾರ್ಷಿಕೋತ್ಸವಕ್ಕೆ 22 ಅಡಿ ಗಣೇಶವನ್ನು ನಿರ್ಮಾಣ ಮಾಡಿದ್ದೀವಿ.